ನಮ್ಮ ಜೀವನದಲ್ಲಿ ಅಮಂಗಳ ಆಗ್ತಾ ಇದೆ ಅಂತ ಹೇಳಿದ್ರೆ ಓಡೋಡಿ ಹೋಗಿ ಪರಿಹಾರವನ್ನ ಕಂಡ್ಕೊಳ್ಳೋದಕ್ಕೆ ಸೂಕ್ತವಾದಂಥ ನಮ್ಮ ಕರ್ನಾಟಕದ ಕ್ಷೇತ್ರದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಕರ್ನಾಟಕದ ಅಧಿದೇವತೆ ಅಂತ ಕರೆಸ್ಕೊಳ್ತಾಳೆ ಈಕೆ. ಇಂದಿಗೂ ಕೂಡ ಬೇಡಿದ ವರಗಳನ್ನ ಆ ಕ್ಷಣವೇ ತತ್ಕ್ಷಣವೇ ದಯಪಾಲಿಸ್ತಿರುವಂಥ ಮಹಾಮಾತೆ ಮತ್ಯಾರೂ ಅಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ನಮ್ಮೆಲ್ಲರ ಆರಾಧ್ಯ ದೇವತೆ ತಾಯಿ ಚಾಮುಂಡೇಶ್ವರಿ ಅಲ್ಲಿ ಸ್ಥಾಪಿತವಾಗಿದ್ದು ಹೇಗೆ, ಅದರ ಐತಿಹ್ಯ ತಿಳಿದು ಬರೋಣ ಬನ್ನಿ. ಯಾವ ಪವಿತ್ರವಾದಂಥ ಕ್ಷೇತ್ರದ ಬಗ್ಗೆ ಹೇಳ್ತಾ ಇದ್ದೀರಾ?
ನಾನು ಸತೀದೇವಿಯ ಕಥೆಯನ್ನು ನಿಮಗೆ ಹೇಳಿದ್ದೆ ಹಿಂದೆ ಒಂದು ಸಾರಿ, ನವರಾತ್ರಿ ಆರಂಭದಲ್ಲಿ ಅಥವಾ ಈ ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಮೊದಲನೇ ಹಂತದಲ್ಲಿ ಕೂಡ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಐವತ್ತೊಂದು ಶಕ್ತಿಪೀಠಗಳಿದ್ದಾವೆ.
ಹೌದು,
ಆ ಐವತ್ತೊಂದು ಶಕ್ತಿಪೀಠಗಳು ಕೂಡ ಸತೀದೇವಿಯ ಶರೀರದ ಭಾಗ, ಒಂದೊಂದು ಅಂಗಾಂಗಗಳು ಬಿದ್ದಂತಹ ಸ್ಥಳ.
ಒಂದೊಂದು ಅಂಗಗಳು. ಹ್ಮ್
ನಮ್ಮ ಕರ್ನಾಟಕದಲ್ಲೂ ಒಂದು ಇರಬೇಕಲ್ವ, ಇಡೀ ಭಾರತದಾದ್ಯಂತ ಇದೆ.
ಹೌದು.
ಕರ್ನಾಟಕದಲ್ಲಿ ಎರಡು ಜಾಗಗಳಿದೆ, ಒಂದು ಸಿಕ್ಕಿದೆ, ಇನ್ನೊಂದು ಇವತ್ತಿಗೂ ಹುಡುಕ್ತಾ ಇದ್ದಾರೆ, ಸಿಕ್ಕಿಲ್ಲ.
ಹ್ಮ್ ಹೌದಾ?
ಹೌದು ಹೌದು, ಜಯದುರ್ಗಾದೇವಿಯ ದೇವಸ್ಥಾನ ಇನ್ನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಆ ಸತೀದೇವಿಯ ಬಲಗಿವಿ ಬಿದ್ದ ಜಾಗ ಅಂತ ಹೇಳ್ತಾರೆ. ಅದು ಕರ್ಣ ಅಟಕ, ಇಲ್ಲಿಯ ಕಾಡಿನಲ್ಲಿ ಬಿದ್ದಂತಹ ಕಿವಿ ಆದ್ದರಿಂದ, ಕಿವಿಯ ಭಾಗ ಬಿದ್ದಿದ್ದಾದ್ದರಿಂದಲೇ ಈ ಪ್ರಾಂತ್ಯಕ್ಕೆ ಕರ್ನಾಟಕ ಅನ್ನೋ ಹೆಸರು ಬಂತು ಅಂತ ಹೇಳೋದು.
ಹ್ಮ್ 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 ಹ್ಮ್
ಇದಕ್ಕೆ ಪೌರಾಣಿಕವಾದ ಹಿನ್ನೆಲೆ ನಮ್ಮ ಕರ್ನಾಟಕದ ಮ್ಯಾಪ್ ಯಾವ ಡಿಸೈನ್ ಇದೆ, ಕಿವಿ ಆಕಾರದಲ್ಲಿಯೇ ಇದೆ.
ಹೌದು, ಕಿವಿ ಆಕಾರವೇ.
ಆಗ ಕರ್ನಾಟಕ ಅನ್ನೋದು ಅದು ಕಾಕತಾಳೀಯವಾಗಿ ಬಂದಿದ್ದಲ್ಲ, ದೈವಚಿತ್ತದಿಂದಾಗಿ ಬಂದಿದ್ದು.
ಹ್ಮ್ ಹ್ಮ್
ಹಾಗಾಗಿ ಇದಲ್ಲದೆ ಅಮ್ಮನವರ ತಲೆಯ ಕೂದಲು ಬಿದ್ದಂತಹ ಜಾಗ ಅಂತ ಹೇಳುವಂಥ ಒಂದು ಜಾಗ ಇದೆ.
ಹ್ಮ್ ಹ್ಮ್
ಅದು ಇವತ್ತಿನ ನಮ್ಮ ಕ್ಷೇತ್ರ ಮೈಸೂರಿನ ಚಾಮುಂಡಿ ಬೆಟ್ಟ.
ಆಹಾ, ಸೂಪರ್.
ಇದು ಅದ್ಭುತವಾಗಿರತಕ್ಕಂಥ ಒಂದು ಪುಣ್ಯತಮವಾದ ಕ್ಷೇತ್ರ ಇತ್ಯಾದಿಗಳೆಲ್ಲ ಒಂದು ಸಾರಿ ಆಯ್ತಲ್ಲ. ಇಲ್ಲಿ ಚಾಮುಂಡಾದೇವಿಯ ಉಪಾಸನೆಯಾದ ಹಿನ್ನೆಲೆ ನಮಗೆ ಬೇಕು.
ಹ್ಮ್
ಯಾಕೆಂದರೆ ಚಾಮುಂಡೇಶ್ವರಿ ಅವಳು ಮಹಿಷಮರ್ದಿನಿ ಅಲ್ಲ. ಇದನ್ನು ನಾವು ಮೊದಲು ನೆನಪಿನ ಇಟ್ಕೋಬೇಕು. ಮಹಿಷಮರ್ದಿನಿ ಮಹಾಲಕ್ಷ್ಮಿ. ಮಾರ್ಕಂಡೇಯ ಪುರಾಣಾಂತರ್ಗತವಾಗಿ ಬಂದಿರತಕ್ಕಂಥ ಕಥೆಯನ್ನಷ್ಟೇ ನಾನು ಇಲ್ಲಿ ತಗೊಳ್ತಕ್ಕಂಥದ್ದು, ಬೇರೆ ರೀತಿ ನನಗೆ ಸಂಬಂಧ ಇಲ್ಲ. ಈ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ ಅಂದ ಮೇಲೆ ಆ ಕ್ಷೇತ್ರದಲ್ಲಿರ್ತಕ್ಕಂಥ ದೇವತಾ ತತ್ವದ ನಿರೂಪಣೆ ಏನು ಮತ್ತು ಆ ತತ್ವ ನಮ್ಮಲ್ಲಿ ಯಾವ ರೀತಿಯಲ್ಲಿ ನಮಗೆ ಅನುಗ್ರಹವನ್ನು ದೈವಬಲವನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ಮಾತ್ರ ನೋಡ್ಬೇಕು ನಾವಿಲ್ಲಿ. ಚಾಮುಂಡ ಚಂಡರೂಪಾಚ ಚಾಮುಂಡ ಶವವಾಹನ ಅಂತ ಹೇಳ್ತಾರೆ. ಅಂದರೆ ಈ ಶವ ಇದೇನಿದೆಯಲ್ಲ, ಇದು ಶವ, ಇದು ಇದರ ಒಳಗೆ ಜೀವರೂಪದಲ್ಲಿರ್ತಕ್ಕಂಥವಳು ಚಾಮುಂಡ.
ಹ್ಮ್ ಹ್ಮ್
ಆದ್ದರಿಂದ ಈ ಶವವನ್ನು ನಾವು ರಿವರ್ಸ್ ಮಾಡಬೇಕು. ಶವವನ್ನು, ಸಂಸ್ಕೃತ ಬಹಳ ವಿಶೇಷವಾದ ಒಂದು ಭಾಷೆ ಇದೆ, ಸಂಸ್ಕೃತ ಬಹಳ ಅದ್ಭುತವಾದ ಭಾಷೆ.
ಹ್ಮ್
ಶವವನ್ನು ರಿವರ್ಸ್ ಮಾಡಿ, ಹಾ ವಶ, ಸಂಪೂರ್ಣ ಇದನ್ನು ತನ್ನ ವಶದಲ್ಲಿಟ್ಕೊಂಡಿರ್ತಕ್ಕಂಥ ಒಂದು ಶಕ್ತಿ ಇದೆಯಲ್ಲ, ಆ ಚೈತನ್ಯವೇ ಚಾಮುಂಡ ಅಂದರೆ.
ವಶ.
ಶವವಾಹನ, ಶವವನ್ನ ವಾಹನ ಅಂದ್ರೆ ನಡೆಸ್ತಕ್ಕಂಥವಳು.
ಹ್ಮ್
ಅದ್ರ ಒಳಗಡೆಗೆ ತಾನು ನಿತ್ತು, ಈಗ ಕಾರ್ ಒಳಗಡೆ ನಾವು ಕೂತು ಹೇಗೆ ಕಾರನ್ನು ಓಡಿಸ್ಕೊಂಡು ಹೋಗ್ತೇವೋ ಹಾಗೆ ಆ ಚಾಮುಂಡಾದೇವಿ ಈ ಶವದ ಒಳಗೆ ಕೂತು ಈ ಶವವನ್ನು ಶಿವವಾಗಿ ಮಾಡ್ತಾಳೆ, ಮಂಗಳಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾಳೆ. ಅವಳು ನಿಂತಿರೋದು ಚಾಮುಂಡಿ ಬೆಟ್ಟದಲ್ಲಿ, ಮಹಿಷಮರ್ದಿನಿ ಅಲ್ಲ.
ಹ್ಮ್ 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 ಹ್ಮ್
ಜನರಲ್ಲಿ ಬಹಳ ತಪ್ಪು ಕಲ್ಪನೆ. ಮತ್ತು ನಮ್ಮಲ್ಲಿ ಇನ್ನೊಂದು ಏನಾಗಿದೆ ಗೊತ್ತಾ, ದೇವತಾ ತತ್ವಗಳನ್ನು ನಾವು ಆರಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲವೂ ಒಂದೇ ಪರಮಾತ್ಮ ಸ್ವರೂಪ ಅನ್ನೋದು ಎಷ್ಟು ಸತ್ಯವೋ ಹಾಗೆ ದೀಪದಲ್ಲಿ ಉರಿಯೋ ಬೆಂಕಿ ಬೇರೆ, ಸ್ಟೌವ್ನಲ್ಲಿ ಉರಿಯೋ ಬೆಂಕಿ ಬೇರೆ, ಒಲೆಯಲ್ಲಿ ಉರಿಯೋ ಬೆಂಕಿ ಬೇರೆ, ಹೋಮದ ಕುಂಡದಲ್ಲಿ ಉರಿಯೋ ಬೆಂಕಿ ಬೇರೆ, ಹೆಣವನ್ನು ಸುಡುವ ಬೆಂಕಿಯು ಬೇರೆನೆ. ಇದಿಷ್ಟು ಬೇರೆ ಅಲ್ವಾ? ಹಾಗಂತ ಅಗ್ನಿ ಎಲ್ಲ ಕಡೆಯಲ್ಲೂ ಇರ್ತಕ್ಕಂಥದ್ದು ಅಗ್ನಿನೇ. ಆದರೂ ಆಯಾಯ ಜಾಗದ ಅಗ್ನಿಗೆ ಅದದೇ ಬೆಲೆ ಉಂಟು. ದೀಪದಲ್ಲಿ ಉರಿಯುವಂಥ ಬೆಂಕಿಗೂ, ಒಲೆಯಲ್ಲಿ ಉರಿಯುವಂಥ ಬೆಂಕಿಗೂ, ಸ್ಟೌವ್ನಲ್ಲಿ ಉರಿತಕ್ಕಂಥ ಬೆಂಕಿಗೂ, ಹೆಣವನ್ನು ಸುಡುವ ಬೆಂಕಿಗೂ ವ್ಯತ್ಯಾಸ ಇದೆ. ಎಲ್ಲ ಕಡೆಯಲ್ಲೂ ಒಂದೇ ಬೆಂಕಿ ಆದರೂ, ಹೌದಾ?
ಹ್ಮ್
ಅದೇ ರೀತಿ ದೇವತಾ ತತ್ವರೂಪದಲ್ಲಿ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ನಾರಸಿಂಹಿ, ಇಂದ್ರಾಣಿ ಎಂಟನೆಯ ಸ್ವರೂಪವೇ ಚಾಮುಂಡ.
ಹ್ಮ್ ಹ್ಮ್
ಹಾಗಾಗಿ ಈ ಚಾಮುಂಡಾದೇವಿಯ ಉಪಾಸನೆಯನ್ನು ಮಾಡುವುದರಿಂದ ಅನೇಕ ರೀತಿಯಾಗಿರ್ತಕ್ಕಂತಹ ಎಲ್ಲ, ಅಂದರೆ ಅದರಲ್ಲಿ ಬರ್ತದೆ ಒಟ್ಟು ಅವಳು ಸಂಹಾರ ಮಾಡಿದಂತಹ ಸ್ವರೂಪಗಳ ಬಗ್ಗೆ ಬರುವಾಗ ನಮ್ಮಲ್ಲಿರ್ತಕ್ಕಂತಹ ತಾತ್ವಿಕತೆ, ನಾನು ಹಿಂದೆ ದೇವಿ ಮಹಾತ್ಮೆ ಹೇಳುವಾಗ ನಿಮಗೆ ವಿಚಾರ ತಿಳಿಸಿದ್ದೆ.
ಹೌದು.
ಮಧು ಕೈಟಭ ಸ್ತುತಿ ನಿಂದೆ, ಜನ ನಮ್ಮನ್ನು ಹೊಗಳತಕ್ಕಂಥದ್ದು ಮಧು, ನಮ್ಮನ್ನು ನಿಂದನೆ ಮಾಡ್ತಕ್ಕಂಥದ್ದು ಕೈಟಭ.
ಕೈಟಭ.
ಅಹಂಕಾರ ಮಹಿಷಾಸುರ ಅನ್ನುವಂಥದ್ದು ಕಾಲ್ಪನಿಕವಾಗಿರ್ತಕ್ಕಂಥ ಪಾತ್ರವೇ ಹೊರತು ಇವತ್ತೇನು ಗಲಾಟೆ ಆಗ್ತಿದೆಯಲ್ಲ, ಮಹಿಷ ದಸರಾ ಚಾಮುಂಡಿ ದಸರಾ ಅಂದ್ಕೊಂಡೆಲ್ಲ ಗಲಾಟೆ ಆಗ್ತಿದೆಯಲ್ಲ, ಅದು ನಮ್ಗೆ ಗೊತ್ತಿಲ್ಲ, ನಾವು ಆ ವಿಷಯದಲ್ಲಿ ನಾವಿಲ್ಲ.
ಹ್ಮ್
ತಾತ್ವಿಕವಾಗಿ ಪೌರಾಣಿಕವಾಗಿ ಬಂದಿರತಕ್ಕಂಥದ್ದು ಮಹಿಷಾಸುರ ಅನ್ನತಕ್ಕಂಥದ್ದು ನಮ್ಮ ಒಳಗೆ ಇರ್ತಕ್ಕಂಥ ಆಗಾಗ ನಮ್ಮ ಸ್ವರೂಪವನ್ನು ಸ್ವಭಾವವನ್ನು ಬದಲಾಯಿಸ್ತಕ್ಕಂಥ ನಮ್ಮ ಅಹಂಕಾರ, ಅದನ್ನು ಮಹಿಷಾಸುರ ಅಂತೇಳಿ ಹೇಳ್ತಕ್ಕಂಥದ್ದೇ ಹೊರತು ಕಥೆಯಲ್ಲಿ ಬರ್ತಕ್ಕಂಥ ಮೈಸೂರಿನ ಮಹಿಷಾಸುರ ನಮಗೆ ಸಂಬಂಧ ಇಲ್ಲದೆ ಇರೋ ಪಾತ್ರ, ನಮಗದು ಅಗತ್ಯವೇ ಇಲ್ಲದೆ ಇರುವಂಥದ್ದು.
ಹ್ಮ್ ಹ್ಮ್ ಅಂದ್ರೆ ನೀವು ಹೇಳೋದು ಅದು ಕಾಲ್ಪನಿಕ ಕತೆ ಅಂತನಾ
ಯಾವುದು ಕಾಲ್ಪನಿಕ ಕಥೆ?
ಮಹಿಷಾಸುರ ಅನ್ನೋದು?
ದಯ ದೇವತಾ ಸ್ವರೂಪಗಳು ರಾಕ್ಷಸರ ಸಂಹಾರವನ್ನು ಮಾಡಿರ್ತಕ್ಕಂಥದ್ದು ಅಂತರಂಗದ ಚರಿತ್ರೆಯೇ ಹೊರತು ಬಹಿರಂಗದ ಕಥೆ ಅಲ್ಲ.
ಹ್ಮ್
ಪುರಾಣವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬರದೇ ಇದ್ದ ಮೂರ್ಖರು ಅದನ್ನು ಬೇರೆ ರೀತಿ ಕಥೆ ಕಟ್ಬಿಡ್ತಾರೆ ಅಂತ ಅಂದ್ಕೊಳ್ಳಿ ಅದನ್ನು ಒಪ್ಕೋಬೇಕು ಅಂತ ಇಲ್ಲ.
ಹ್ಮ್
ಪುರಾಣಗಳಲ್ಲಿರ್ತಕ್ಕಂಥದ್ದು ಮೂರು ರೀತಿಯ ಭಾಷೆ. ಸಮಾಧಿ ಭಾಷೆ ಅಂತ ಒಂದು, ಗುಹ್ಯ ಭಾಷೆ ಅಂತ ಒಂದು, ಇನ್ನೊಂದು ತಾತ್ವಿಕವಾಗಿರ್ತಕ್ಕಂಥ ಭಾಷೆ. ಇದೆಲ್ಲ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಮಣ್ಣು ಮಾತನಾಡಿತು ಅಂತ ಬರ್ತದೆ ಕಥೆಯಲ್ಲಿ. ಮಣ್ಣು ಮಾತಾಡತ್ತೆ ಅಂದರೆ ನಗಾಡ್ತಾರೆ ಜನ, ಮಣ್ಣು ಮಾತಾಡ್ತದ್ಯಾ?
ಹ್ಮ್ ಹ್ಮ್
ಹಾಗೆ ಧರ್ಮರಾಜ ಅವರು ವನವಾಸಕ್ಕೆ ಹೋಗಿದ್ದಾಗ ಜಿಂಕೆಗಳೆಲ್ಲ ಬಂದು ಧರ್ಮರಾಯನ ಹತ್ರ ಇಲ್ಲಿ ಬೇಟೆ ಆಡಬೇಡಿ ಅಂತ ಬೇಡ್ಕೊಂಡು ಅಂತ ಬರ್ತದೆ ಮಹಾಭಾರತದಲ್ಲಿ. ಜಿಂಕೆಗಳು ಬಂದು ಮಾತಾಡಿದ್ವು ಹಾಗಾದ್ರೆ ಧರ್ಮರಾಯನ ಹತ್ರ. ಇವೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರೋ ಮುಟ್ಟಾಡ್ರೆ ಯಾರೋ ಏನೋ ಒಂದು ಕಥೆ ಮಾಡಿಕೊಂಡು ಇವತ್ತು ಅದರ ಬಗ್ಗೆ ದೊಡ್ಡ ರಂಪರಾದ್ಧಾಂತಗಳು ಮಾಡ್ತಾರೆ. ನಮಗದು ಬೇಡದೇ ಇರೋ ವಿಚಾರ. ಒಟ್ಟಾರೆ ಮೇಲೆ ಮೈಸೂರಿನಲ್ಲಿರ್ತಕ್ಕಂಥ ಚಾಮುಂಡಾದೇವಿಯ ಉಪಾಸನೆಯ ಔಚಿತ್ಯ ಉದ್ದೇಶಗಳನ್ನು ನಾವು ನೋಡಬೇಕು ಅಂದರೆ, ನಮ್ಮ ಒಳಗಡೆ ಇರ್ತಕ್ಕಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಸ್ತುತಿ, ನಿಂದೆ ಈ ಎಂಟು ವರ್ಗಗಳು ನಾಶವಾಗಬೇಕು. ಈ ಎಂಟು ವರ್ಗಗಳ ನಾಶವಾಗೋದಕ್ಕೆ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ನಾರಸಿಂಹಿ, ಇಂದ್ರಾಣಿ, ಚಾಮುಂಡಾ ಎಂಟನೇ ಸ್ವರೂಪ. ಈ ಎಂಟನೇ ಸ್ವರೂಪದ ಉಪಾಸನೆಯಾದ ನಂತರದಲ್ಲಿ ಈ ಎಲ್ಲವೂ ಕೂಡ ನಾಶವಾಗಿ ನಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದೇನಪ್ಪ ಅಂದರೆ ಸಮಾಧಾನ, ಶಾಂತಿ, ನೆಮ್ಮದಿ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜೀವನದಲ್ಲಿ ಸಾವಿರಾರು ಕೋಟಿ ಆಸ್ತಿ ಇರಲಿ, ಬೇಕಾದರೆ ಭಿಕ್ಷೆ ಬೇಡ ತಂದಿದ್ದನ್ನು ತಿಂದು ರೊಟ್ಟಿ ತಿಂತಕ್ಕಂಥ ಭಿಕ್ಷುಕ ಇರಲಿ, ಅಲ್ಟಿಮೇಟ್ಲಿ ಅಥವಾ ಕೊಟ್ಟ ಕೊನೆಗೆ ಪ್ರತಿಯೊಬ್ಬ ವ್ಯಕ್ತಿಯ ಕಟ್ಟ ಕಡೆಯ ಆಸೆ ಏನಪ್ಪ? ನೆಮ್ಮದಿ. ಹೌದಾ?
ಹೌದು.
ಈ ನೆಮ್ಮದಿ ನಮಗೆ ಪ್ರಾಪ್ತಿ ಆಗಬೇಕು ಅಂತಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಈ ಎಲ್ಲವೂ ಕೂಡ ನಾಶವಾಗಬೇಕು. ಊರ್ಧ್ವಮುಖವಾಗಿ ನಮ್ಮ ಚೈತನ್ಯಗಳು ಬರಬೇಕು. ನಮ್ಮ ಜೀವ ಚೈತನ್ಯ ಅಧೋಮುಖವಾಗಿ ಹೋಗ್ತಿರ್ತದೆ ಯಾವಾಗಲೂ. ನಮ್ಮ ಯೋಚನೆಗಳು ಅಧೋಮುಖವಾಗಿರ್ತದೆ. ಈ ಅಧೋಮುಖವಾಗಿರ್ತಕ್ಕಂಥ ನಮ್ಮ ಜೀವ ಚೈತನ್ಯವನ್ನು ಊರ್ಧ್ವಮುಖವಾಗಿ ಅಂದರೆ ಮೇಲ್ಮುಖವಾಗಿ ಮಾಡ್ಕೊಳ್ತಕ್ಕಂಥದ್ದೇ ಯೋಗ ಸಾಧನೆ, ದೇವಿಯ ಉಪಾಸನೆ. ಇದು ಈ ಸಾಧನೆಯ ಉದ್ದೇಶ ಇಟ್ಕೊಂಡವರಿಗೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಚಾಮುಂಡಾ ದೇವಿಯ ಉಪಾಸನೆ ಮಾಡಿದರೆ ಲೌಕಿಕವಾಗಿ ಐಚ್ಛ ಐಹಿಕವಾಗಿ ಇರ್ತಕ್ಕಂಥದ್ದು ಎಲ್ಲವೂ ಸಿಗ್ತದೆ. ಕಾಮ ಆಸೆಯ ಪೂರೈಕೆ ಆಗ್ತದೆ, ಹೊಗಳಿಕೆ ಸಿಗ್ತದೆ, ನಿಂದನೆಯಿಂದ ಮೋಕ್ಷ ಸಿಗ್ತದೆ, ಅಹಂಕಾರಕ್ಕೆ ಪುಷ್ಟಿ ಸಿಗ್ತದೆ, ಕಾಮಾದಿಗಳ ಇಚ್ಛೆ ಈಡೇರ್ತದೆ, ಮಾತ್ಸರ್ಯಾದಿ ಬಾಧೆಗಳಿದ್ರೆ ಪರಿಹಾರವಾಗ್ತದೆ. ಇವೆಲ್ಲವೂ ಐಹಿಕವಾಗಿ ಲೌಕಿಕವಾಗಿ ಸಿಕ್ಕತಕ್ಕಂಥ ಎಲ್ಲ ಸಂಪತ್ತು ಇವೆಲ್ಲವೂ ಕೂಡ ಆ ಚಾಮುಂಡಾಂಬಿಕೆಯ ಒಂದು ಆರಾಧನೆಯಿಂದ ದೊರಕತಕ್ಕಂಥದ್ದಾದರೆ, ಆಂತರಂಗಿಕವಾಗಿ ಯೌಗಿಕವಾಗಿ ಅಥವಾ ಯೋಗಶಾಸ್ತ್ರ ಅಂತೇಳಿ ನಾವೇನು ಹೇಳ್ತೀವಿ ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ಎಲ್ಲ ರೀತಿಯ ಅಭಿವೃದ್ಧಿ ಅಂತಕ್ಕಂಥದ್ದು ಸಿಕ್ಕತ್ತೆ. ಮಾನಸಿಕವಾಗಿರ್ತಕ್ಕಂಥದ್ದು ಯಮನಿವಾಸನ ಅಂಥೇಳಿ ಯೋಗ ಯೋಗಶಾಸ್ತ್ರದ ಏನು ಹೇಳುತ್ತೆ, ಅದಲ್ದಲೇ ಇನ್ನಷ್ಟಿದೆ. ಶಮ ದಮ ತಿತಿಕ್ಷಾ ಉಪರತಿ ಶ್ರದ್ಧಾ ಮತ್ತು ಸಮಾಧಾನ ಅಂಥೇಳಿ. ಅಂದರೆ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ, ಶಾರೀರಿಕವಾಗಿರ್ತಕ್ಕಂಥ ಆರೋಗ್ಯ, ಸಮಾಧಾನ, ಮನಸ್ಸಿಗೆ ಒಂದು ಪ್ರತೀಕ್ಷೆ ಮಾಡ್ತಕ್ಕಂಥ ಸ್ವಭಾವ, ಅಂದರೆ ಸಹನೆ, ತಾಳ್ಮೆ, ಇದು ಮೂರನೇದು. ಶಮಾದನ ದಮ ತಿತಿಕ್ಷಾ ಉಪರತಿ. ಉಪರತಿ ಅಂತಂದು ಯಾವುದಾದ್ರೂ ಒಂದು ವಿಚಾರದಲ್ಲಿ ಆಸಕ್ತಿ, ಶ್ರದ್ಧೆಯನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ, ಇವೆಲ್ಲವನ್ನು ಇಟ್ಟು ಕಾರ್ಯಸಾಧನೆ ಆದ ನಂತರದಲ್ಲಿ ಸಿಗ್ತಕ್ಕಂಥದ್ದು ಯಾವುದು? ಸಮಾಧಾನ.
ಸಮಾಧಾನ.
ಹಾಗಾಗಿ ಈ ಎಲ್ಲವನ್ನು ನಾವು ಪ್ರಾಪ್ತಿ ಮಾಡಿಕೊಳ್ಬೇಕು ಅಂತಂದರೆ ನಮ್ಮ ಕನ್ನಡ ನಾಡಿನ ಅರಮನೆ ನಗರದ ಮಹಾಬಲ ಬೆಟ್ಟ ಅಂತ ಒಂದು ಕಾಲದಲ್ಲಿ ಹೆಸರಿದ್ದ, ಆ ನಂತರದಲ್ಲಿ ದೇವಿಯ ಉಪಾಸನೆಯನ್ನು ಜನರು ವಿಶೇಷವಾಗಿ ಮೈಸೂರು ಮಹಾರಾಜರ ಕಾಲದಿಂದೆಲ್ಲ ಬಂದ ನಂತರದಲ್ಲಿ ಚಾಮುಂಡಿ ಬೆಟ್ಟ ಅಂಥೇಳಿ ನಾವಿವತ್ತು ಕರಿತಾ ಇರತಕ್ಕಂಥ ಕ್ಷೇತ್ರದಲ್ಲಿ ವಾಸಳಾಗಿರ್ತಕ್ಕಂತಹ, ಇವತ್ತಿಗೂ ಜಾಗೃತ ಸ್ಥಿತಿಯಲ್ಲಿರ್ತಕ್ಕಂಥ ದೈವಿ ಚೈತನ್ಯವಾಗಿರ್ತಕ್ಕಂಥ ಚಾಮುಂಡೇಶ್ವರಿಯ ಕ್ಷೇತ್ರ.
ಎಷ್ಟು ಬಣ್ಣಿಸಿದ್ರೂ ಕಮ್ಮಿನೇ. ತಾಯಿಯ ಗುಣಗಾನವನ್ನ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಹೆಚ್ಚು ಯಶಸ್ಸು ಸಿಗತ್ತೆ. ಹಾಗಾಗಿ ಪುನಃ ಪುನಃ ದೇವಿಯ ಒಂದು ವಿಶೇಷವಾದ ವಿಚಾರಗಳನ್ನ ತಿಳಿದುಕೊಂಡು ಬೇರೆಯವ್ರಿಗೂ ಕೂಡ ತಿಳಿಸೋಣ ಅಲ್ವಾ ಸ್ನೇಹಿತರೆ? ನೀವು ನೋಡ್ತಾ ಇದ್ದೀರಾ, ಇದು ಶತಕದ ಸಂಭ್ರಮದ ವಿಶೇಷ ಸಂಚಿಕೆ ಧರ್ಮ ಜ್ಯೋತಿ ಕಾರ್ಯಕ್ರಮ. ಈಗ ನಾವು ನೋಡೋಣ, ಗುರುಗಳು ಬಹಳ ಮನಮುಟ್ಟುವಂತೆ ತಿಳಿಯಪಡಿಸಿದ್ದಾರೆ. ತಾಯಿ ನಮ್ಮ ಅಧಿದೇವತೆ ಚಾಮುಂಡೇಶ್ವರಿಯ ಬಳಿಗೆ ಏನು ಕೋರಿಕೆಯನ್ನ ಹೊತ್ತು ಹೋಗಬೇಕು, ಏನು ಪರಿಹಾರವನ್ನ ಪಡ್ಕೊಳ್ಬಹುದು ಅಂತ ಈಗ ತಿಳಿಸ್ತಾರೆ, ಕೇಳಿ ಬನ್ನಿ. ಗುರುಗಳೇ, ಇವತ್ತು ಬಹಳ ವಿಶೇಷವಾಗಿ ನನ್ನ ನೆಚ್ಚಿನ ದೇವತೆ ಕೂಡ ಹೌದು, ನಾಡ ದೇವತೆ ಚಾಮುಂಡೇಶ್ವರಿಯ ಕುರಿತಾಗಿ ತಾವು ತಿಳಿಸ್ಕೊಡ್ತಿದ್ರಿ.
ಹ್ಮ್ ಹ್ಮ್ ಹೌದು.
ಅದೆಂತಹ ಅದ್ಭುತವಾದಂತಹ ದಿವ್ಯ ಭವ್ಯ ಕ್ಷೇತ್ರ ಅಂತ ಹೇಳಿದ್ರೆ ಎಷ್ಟು ಜಾಗೃತಳು ತಾಯಿ.
ಹ್ಮ್
ಎಲ್ಲರೂ ಕೂಡ ಕೆಲವೊಮ್ಮೆ ನಾವು ನೋಡಿದ್ದೇವೆ, ಧರ್ಮಾತೀತವಾಗಿ ಬಹಳಷ್ಟು ಜನ ಬಂದು ಅಲ್ಲಿ ದೇವಿಗೆ ನಡ್ಸ್ಕೊಳ್ಳೋ ಅಂಥದ್ದು.
ಹೌದು.
ನಾನು ಹೋದಂತಹ ಸಂದರ್ಭದಲ್ಲಿ ಒಬ್ರು ಮುಸಲ್ಮಾನ್ ದಂಪತಿಗಳು ಬಂದಿದ್ರು.
ಹ್ಮ್
ನನಗೆ ಬಹಳನೇ ಒಂದು ಆಶ್ಚರ್ಯ, ಜೊತೆಗೆ ಏನಕ್ಕೆ ಅವರು ಮಡ್ಲಕ್ಕಿ ತುಂಬಿಸ್ತಿದ್ರು ಕೇಳಿದಾಗ, ಬಹಳ ವರ್ಷಗಳ ಕಾಲ ಮಕ್ಕಳಿರ್ಲಿಲ್ಲ, ತಾಯಿಯಲ್ಲಿ ಬೇಡಿಕೆ ಇಟ್ಟಿದ್ವಿ, ನಮ್ದು ಧರ್ಮ ಬೇರೆ ಇರಬಹುದು, ಆದರೆ ನಮಗೆ ತಾಯಿ ಕರುಣೆ ಕೊಟ್ಲು, ಹಾಗಾಗಿ ನಾವು ಮಡ್ಲಕ್ಕಿ ತುಂಬಿಸಕ್ಕೆ ಬಂದಿದ್ದೀವಿ ಅಂತ. ಹಾಗೆ ಎಲ್ಲರನ್ನ ಸೆಳೆಯುವಂಥ ದೇವತೆ ಚಾಮುಂಡೇಶ್ವರಿ. ಇಲ್ಲಿಗೆ ಹೋಗೋರಿಗೆ ಏನೆಲ್ಲ ದೋಷ ಪರಿಹಾರ ಆಗತ್ತೆ?
ಬಹಳ ಅದ್ಭುತವಾದ ಪ್ರಶ್ನೆ. ಇದಕ್ಕೆ ಸರಿಯಾಗಿ ನೀವು ಯಾರೋ ಒಬ್ಬರು ಮುಸಲ್ಮಾನರ ದಂಪತಿಗಳನ್ನು ಉದಾಹರಣೆ ಕೊಟ್ರಲ್ಲ, ಇದಕ್ಕೆ ಒಂದು ವಿಚಾರ ನಾನು ತಿಳಿಸ್ತೇನೆ, ನಿಮಗೆ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುತ್ತೆ.
ಹ್ಮ್
ಒಂದು ವಂಶವಾಹಿ ಜೀನ್ಸ್ ಅಂತ ಹೇಳ್ತಾರಲ್ಲ, ಡಿ ಎನ್ ಎ ಅಂತ ಹೇಳ್ತಾರಲ್ಲ, ಇದೇನಾದರೂ ಬದಲಾವಣೆ ಆಗ್ಬೋದು ಒಂದು ಹತ್ತು ತಲೆಮಾರು ಕಳೆದ್ರೆ?
ಹೌದು ಹೌದು. ಇಲ್ಲ ಇಲ್ಲ, ಆಗೋದಿಲ್ಲ.
ಇಲ್ಲ, ಆಗಲ್ಲಲ್ಲ. ಅಂದ್ರೆ ಮೇಲೆ ಆ ಮುಸಲ್ಮಾನರು ಹತ್ತು ತಲೆಮಾರು ಹಿಂದೆ ಹಿಂದೂಗಳಾಗಿರ್ಬೇಕಲ್ವ? ರಕ್ತದಲ್ಲಿ ನೆನ್ಪಿಟ್ಕೊಳ್ಳಿ, ನಾನು ನನಗನ್ಸೋದನ್ನು ಹೇಳೋದಿಲ್ಲ. ಇಲ್ಲಿ ಕೂತ್ರೆ ಆಲ್ಮೋಸ್ಟ್ ಆಲು ನಾನು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾದ ಚಿಂತನೆಗೆ ತುಂಬ ಪ್ರಾಶಸ್ತ್ಯ ಕೊಡ್ತೇನೆ. ನಾನು ಹೆಚ್ಚು ಪ್ರಾಶಸ್ತ್ಯವನ್ನು ವೈಜ್ಞಾನಿಕತೆ ಕೊಡೋದಾದ್ರಿಂದ ಯೋಚನೆ ಮಾಡಬೇಕು ನಾವು. ನಮ್ಮ ಹಿಂದಿನವರು ಹೆಚ್ಚಾಗಿ ಈ ಭರತ ಭೂಮಿಯಲ್ಲಿ ಯಾರೊಬ್ಬರೂ ಕೂಡ ಬೇರೆ ಧರ್ಮದವರು ಇರಲಿಲ್ಲ. ಇಲ್ಲಿ ಕೇವಲ ನಮ್ಮ ಹಿಂದೂ ಧರ್ಮ ಮತ್ತು ಸನಾತನ ಸಂಸ್ಕೃತಿ ಅಂತಕ್ಕಂಥದ್ದೇ ಇದ್ದಿದ್ದು. ಅನೇಕ ಇದರಲ್ಲಿ ಆಮೇಲೆ ಅದರಲ್ಲಿ ಪಂಥಗಳು ಬೇರೆ ಬೇರೆ ಹುಟ್ಕೊಂಡು ಇರಲಿ, ಅದು ಅವರವರ ಒಂದು ನಂಬಿಕೆಗೆ ತಕ್ಕಂತೆ ಬದಲಾವಣೆಗೆ ಆಗ್ ಆಗ್ತಾ ಹೋಯಿತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಎಲ್ಲಿ ಯಾರು ತಮ್ಮ ಮೂಲ ಡಿ ಎನ್ ಎದಲ್ಲಿ ಅಥವಾ ವಂಶವಾಹಿಗಳಲ್ಲಿ, ಜೀನ್ಸ್ಗಳಲ್ಲಿ ಹಿಂದಿನಿಂದಲೂ ಇದ್ದ ಆರಾಧನೆಯನ್ನು ದ್ವೇಷ ಮಾಡಿದ ಪರಿಣಾಮ ಏನಾಗ್ತದೆ ಅಂದರೆ ಅವರನ್ನು ಅವರೇ ದ್ವೇಷ ಮಾಡ್ಕೊಂಡಂಗೆ ಆಗೋದು.
ಹ್ಮ್
ಇವತ್ತು ಭಾರತೀಯರನ್ನು ಕಂಡು ಬೇರೆ ದೇಶದವರು ಒಂದು ಕಾಲದಲ್ಲಿ ಭಾರತವೇ ಆಗಿದ್ದು, ಈಗ ಭಾರತವಲ್ಲದ ದೇಶದವರು ಭಾರತೀಯರನ್ನು ದ್ವೇಷ ಮಾಡಿ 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 ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ ಅವರು ಇವತ್ತು ಬರ್ಬಾದಾಗಿ ಹೋಗಿದ್ದಾರೆ. ನಮಗೆ ಅಕ್ಕಪಕ್ಕದ ನೆರೆಹೊರೆಯ ರಾಷ್ಟ್ರಗಳನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ ಇವತ್ತು ಏನಾಗಿದೆ ಅಲ್ಲ ದೇಶಗಳಲ್ಲಿ ಅಂತೇಳಿ.
ಹೌದು.
ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ತನವನ್ನು ನಾವು ದ್ವೇಷ ಮಾಡಿದ್ದು ಕಾರಣ. ಇದು ಮೊದಲು ನಾವು ನೆನ್ಪಿಟ್ಕೊಳ್ಳೋಣ. ಇದನ್ನು ಯಾಕೆ ನಾನು ಹೇಳಿದೆ ಅಂತಂದರೆ, ನೀವು ಹೇಳಿದ್ರಿ ಮುಸಲ್ಮಾನರು ಬಂದಿದ್ರು ಅಂತೇಳಿ, ಆ ಕಾರಣದಿಂದ ನಾನು ಹೇಳಿದ್ದ ಅಲ್ವೇ ಅಲ್ಲ.
ಹ್ಮ್
ಚಾಮುಂಡೇಶ್ವರಿ ಇಲ್ಲಿಗೆ ಇದಕ್ಕೆ ಲಿಂಕ್ ಇದೆ, ಇದು ವೈಜ್ಞಾನಿಕವಾಗಿ ಕೂಡ ಕಾರಣವನ್ನು ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಚಾಮುಂಡೇಶ್ವರಿ ಅನುಗ್ರಹದಿಂದ ಏನಾಗಬಹುದು ಅಂತಂದರೆ, ಆಂತರಂಗಿಕವಾಗಿ ಪ್ರತಿ ಎದ್ ಎದ್ ಬ್ರಹ್ಮಾಂಡೇ ತತ್ಪಿಂಡೆ, ಇದನ್ನು ಪಿಂಡಾಂಡ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ.
ಹ್ಮ್
ಪಿಂಡಾಂಡ ಅಂದರೆ ಮೊಟ್ಟೆಯಿಂದ ಉತ್ಪತ್ತಿಯಾಗಿ ಬಂದಿರತಕ್ಕಂಥದ್ದು, ಗರ್ಭ ಅಂತಕ್ಕಂಥದ್ದು. ನಾನು ನನ್ನ ತಾಯಿಯ ಹೊಟ್ಟೆಯಲ್ಲಿದ್ದಾಗ ಮೊಟ್ಟೆ ಆಕಾರದಲ್ಲಿದ್ದೇ, ಆ ನಂತರ ಬೆಳವಣಿಗೆಯಾಗಿ ಭ್ರೂಣವಾಗಿ ಶಿಶುವಾಗಿ ಮಗುವಾಗಿ ಪ್ರಪಂಚಕ್ಕೆ ಬಂದವನು ನಾನು. ಪ್ರತಿಯೊಂದು ಜೀವವು ಮನುಷ್ಯನು ಹಾಗೆ ಬಂದವನೇ. ಹಾಗಾಗಿ ಯಾವಾಗ ನಾವು ಅಂತರಂಗದಲ್ಲಿ ಅಂದರೆ ನಮ್ಮ ಒಳಗಡೆ ಇರತಕ್ಕಂತಹ ಅಜ್ಞಾನದ ಪ್ರಭಾವದಿಂದ ನಾವು ಎಲ್ಲ ರೀತಿಯ ದೋಷಗಳಿಗೆ ಕಾರಣೀಭೂತರಾಗ್ತೇವೆ. ಎಲ್ಲ ದೋಷಗಳು ಬರಲಿಕ್ಕೆ ಕಾರಣ ಏನು ಅಂತಂದರೆ ಅಜ್ಞಾನ.
ಹ್ಮ್ ಹ್ಮ್
ಅಜ್ಞಾನ ಅಥವಾ ಅಜ್ಞಾನಕ್ಕಿಂತಲೂ ವಿಶೇಷವಾಗಿರ್ತಕ್ಕಂಥದ್ದು ಮತ್ತೊಂದೇನಿದೆ, ಪ್ರಮಾದ, ತಪ್ಪು ತಿಳುವಳಿಕೆ, ಅತಿಜ್ಞಾನ ಅಂತ ಹೇಳ್ತಾರೆ ಶಾಸ್ತ್ರಕಾರರು. ಹಾಗಾಗಿ ಅಜ್ಞಾನದಿಂದ ನಾವು ಸುಜ್ಞಾನಕ್ಕೆ ಬರಬೇಕು ಅಂತಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ದೈವಿಕ ಚೈತನ್ಯ ಅಂತಕ್ಕಂಥದ್ದು ವಿಕಾಸವನ್ನು ಹೊಂದಬೇಕು. ನಮ್ಮ ಚಿಂತನೆಗಳು, ಯೋಚನೆಗಳು ಎಲ್ಲವೂ ಸಹ ಅಧೋಮುಖವಾಗಿ ಹೋಗ್ತಾ ಇದೆ. ನಮ್ಮ ನಾಶದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ನಮ್ಮನ್ನು ದುರಾಸೆಯ ಕಡೆಗೆ, ಆಸೆ ತಪ್ಪಲ್ಲ, ದುರಾಸೆಯ ಕಡೆಗೆ ನಮ್ಮನ್ನು ತಗೊಂಡು ಹೋಗ್ತಾ ಇದೆ. ಸಾಲದು, ನನಗೆ ಎಷ್ಟಿದ್ರೂ ಸಾಲದು, ಲೋಭ. ಅದನ್ನೇ ನಾವು ದೇವಿ ಮಹಾತ್ಮೆಯಲ್ಲಿ ರಾಕ್ಷಸರ ಹೆಸರಿನಲ್ಲಿ ಕರೀತಕ್ಕಂಥ. ರಾಕ್ಷಸರ ಹೆಸರು ಅಂತಂದರೆ ಸಾಂಕೇತಿಕವಾಗಿರ್ತಕ್ಕಂಥ ಭಾಷೆ ಅದು. ನಾನು ಹೇಳಿದ್ನಲ್ಲ, ಪುರಾಣದಲ್ಲಿ ಮೂರು ಥರದ ಭಾಷೆ ಇದೆ: ಗುಹ್ಯ ಭಾಷೆ, ರಹಸ್ಯ ಭಾಷೆ, ಸಮಾಧಿ ಭಾಷೆಗಳೆಲ್ಲ ಹೇಳ್ತಾರೆ. ಆ ಗುಹ್ಯ ಭಾಷೆಯಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಹಾಗಾಗಿ ಚಾಮುಂಡೇಶ್ವರಿಯನ್ನು ನಾವು ಉಪಾಸನೆ ಮಾಡಿದ್ದರಿಂದ ನಮಗೆ ಯಾವ ಯಾವ ದೋಷಗಳು ಪರಿಹಾರ ಆಗತ್ತೆ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಆಗ್ತಕ್ಕಂಥದ್ದೇನು ಅಂತಂದರೆ ನಿಷ್ಕಾಮ ಕರ್ಮ ಮಾಡ್ತಕ್ಕಂಥ ಸಾಮರ್ಥ್ಯ ಬರುತ್ತೆ. ನಿಷ್ಕಾಮ ಕರ್ಮ ಅಂತಂದ್ರೆ ಯಾವ್ದಾದ್ರು ಒಂದು ಕೆಲಸ ಮಾಡಬೇಕಿದ್ರೆ ಆಸೆ ಇಲ್ಲದೆ ಯಾರು ಒಬ್ಬ ಮನುಷ್ಯ ಕೆಲಸ ಮಾಡ್ತಾನ?
ಇಲ್ಲ,
ಯಾರೂ ಮಾಡೋದಿಲ್ಲ. ಪ್ರತಿಯೊಬ್ಬನೂ ತಾನು ಮಾಡ್ತಕ್ಕಂಥ ಕೆಲಸದ ಹಿಂದೆ ಯಾವುದೋ ಒಂದು ಆಸೆ ಕೆಲಸ ಮಾಡಿರುತ್ತೆ, ಅದೇ ಇಚ್ಛೆಯಿಂದಾಗೆ ಮಾಡಿರ್ತಾನೆ ಅವನು. ಹಾಗಾಗಿ ನಿಷ್ಕಾಮ ಕರ್ಮ ಅಂತಂದರೆ ಅದರ ಮೇಲೆ ವಿಶೇಷವಾದ ವ್ಯಾಮೋಹ ಇರೋದಿಲ್ಲ. ಕೆಲಸ ಮಾಡಬೇಕು, ನನ್ನ ಕರ್ತವ್ಯ, ನಾನು ನಿಷ್ಠೆಯಿಂದ ಇದನ್ನು ಮಾಡ್ತೇನೆ, ಇದನ್ನು ಮಾಡಿದ್ರಿಂದ ದೈವ ನನಗೇನು ಬೇಕೋ ಅದನ್ನು ಕೊಡ್ತದೆ, ಇದು ನಿಷ್ಕಾಮ ಕರ್ಮ. ನನಗೀಗ ನಾನು ನೆಟ್ಟಿದ್ದೇನೆ, ನೂರೈವತ್ತು ಗಿಡ ನೆಟ್ಟಿದ್ದೇನೆ, ಒಂದೊಂದು ಗಿಡದಲ್ಲೂ ಹತ್ತತ್ತು ಕೆ ಜಿ ನಾನು ಕೊಯ್ತೇನೆ ಫಸಲನ್ನು, ಬರೋದಿಲ್ಲ. ಮಣ್ಣಿನ ಗುಣ, ಬೀಜದ ಗುಣ, ವಾತಾವರಣ, ಗೊಬ್ಬರವೋ, ಕೃಷಿಯೋ, ಆರೈಕೆಯೋ ಅಥವಾ ಕ್ರಿಮಿಕೀಟಗಳ ಬಾಧೆಯೋ, ಈ ಎಲ್ಲವನ್ನು ತಪ್ಪಿಸ್ಕೊಂಡು ನಾವು ಪ್ರಾಪ್ತಿ ಮಾಡ್ಕೊಳ್ಬೇಕಾಗಿರುತ್ತೆ ಅಲ್ವಾ? ಹಾಗಾಗಿ ಇದು ಯಾವುದೂ ಕೂಡ ಇಲ್ದಲೆ ಒಟ್ಟು ಆಗಬೇಕು ಅಂದ್ರೆ ಆಗೋದಿಲ್ಲ. ಹಾಗಾಗಿ ನಿಷ್ಕಾಮ ಕರ್ಮ ಮಾಡ್ತಕ್ಕಂಥ ಒಂದು ವಿವೇಕ ಜಾಗೃತವಾಗ್ತದೆ ಚಾಮುಂಡೇಶ್ವರಿ ಉಪಾಸನೆಯಿಂದ. ಮೊದಲನೇದು ಲೋಭನಾಶವಾಗ್ತದೆ. ಲೋಭ ಅಂದ್ರೇನು? ನನಗೊಬ್ಬನಿಗೇ ಬೇಕು, ನನಗೊಬ್ಬನಿಗೆ ಬಿ ಎಮ್ ಡಬ್ಲ್ಯೂ ಕಾರ್ ಬೇಕು, ಪಕ್ಕದ ಮನೆಯವನೇನಾದ್ರು ಬಿ ಎಮ್ ಡಬ್ಲ್ಯೂ ತಗೊಂಡಾಗ ಕಲ್ಲು ಹೊಡೆದು ಅದ್ರ ಗ್ಲಾಸ್ ಹೊಡಿತೀನಿ, ಇದು ಲೋಭ. ನನಗೆ ಮಾತ್ರ ಬೇಕು ಅನ್ನುವಂಥದ್ದು ಲೋಭ. ನನಗೇ ಬೇಕು ಅನ್ನೋದ್ರಲ್ಲಿ ಯಾವ ತಪ್ಪೂ ಇಲ್ಲ. ಹಾಗೆ ಈ ರೀತಿಯ ಲೋಭ, ಮೋಹ, ನನಗೆ ನನ್ನ ಹೆಂಡತಿ ಇದ್ದಾಳೆ ಸಾಲದು, ಪಕ್ಕದ ಮನೆಯವನ ಹೆಂಡತಿ ಚೆನ್ನಾಗಿ ಕಾಣ್ತಾಳೆ ಅಂದರೆ ಅದು ಮೋಹ, ಇದು ಅಪರಾಧ. ವ್ಯಾಮೋಹ ಅಪರಾಧ, ಅತಿಲೋಭ ಅಪರಾಧ, ಅತಿ ಕಾಮ ಅಪರಾಧ, ಅತಿಯಾಗಿರ್ತಕ್ಕಂಥ ಮದ ಅಪರಾಧ, ಅಸೂಯೆ ಅಪರಾಧ. ಈ ಎಲ್ಲವನ್ನ ನಿವಾರಣೆ ಮಾಡಿ ಯಾರು ಸೇವೆ ಮಾಡಿ ಅವಳಿಗೆ ಶರಣಾಗತರಾಗಿ ಹೋಗ್ತಾರೆ ಅವರ ಇಷ್ಟಾರ್ಥಗಳು ಕೈಗೂಡ್ತವೆ. ಸುಮ್ಮನೆ ಇದಾಗೋದಲ್ಲ, ಪ್ರಾಪ್ತಿಯಾಗತ್ತೆ.
ಎಲ್ಲವೂ ಎಲ್ಲವೂ. ಹ್ಮ್
ಪ್ರಾಪ್ತಿಯಾಗುವುದರ ಜೊತೆಯಲ್ಲಿ ಯಾವುದು ಅತಿಯಾಗುತ್ತಿರ್ತದೆಯಲ್ಲ, ಆ ಅತಿಯಾಗಿದ್ದನ್ನು ನಾಶ ಮಾಡ್ತಾಳೆ. ಇದು ಮಾರ್ಕಂಡೇಯ ಪುರಾಣದಲ್ಲಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್.
ಅತಿಯಾಗಿದ್ದನ್ನು ಸಂಹಾರ ಮಾಡಿ ಮಿತಿಯಾಗಿ ಇಡ್ತಾಳೆ ಅಂತ. ಮಿತಿಯಾಗಿದ್ದರೆ ಎಲ್ಲದೂ ಚಂದ ಅಲ್ವಾ?
ಹೌದು, ಖಂಡಿತ.
ಹಾಗಾಗಿ ಚಾಮುಂಡೇಶ್ವರಿಯ ಉಪಾಸನೆ ಮಾಡಿದ್ದರ ಅತ್ಯಂತ ಪ್ರಧಾನವಾದ ಫಲ ಯಾವುದಪ್ಪ ಅಂದರೆ ಅತಿಯಾಗಿದ್ದು ಮಿತಿಯಾಗಿ ಹಿತವಾಗಿ ದೊರಕ್ತದೆ ಪ್ರತಿಯೊಂದು ಅಂತ.
ಹ್ಮ್ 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 ಹ್ಮ್.